ಬೆಳಿಗ್ಗೆ ಬೆಳಗ್ಗೆನೆ ಫುಲ್ಲು ಮಳೆ. ಏನಂದರೆ ಇಲ್ಲೊಂದು ಶೀಟ್ ಇದೆಯಲ್ಲ, ಇಲ್ಲಿ ದಬ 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 ಅಂತ ಮಳೆ ಬರ್ತಿತ್ತು, ಸೌಂಡ್ ಬರ್ತಿತ್ತು. ಏನು ಅಂತ ನೋಡಿದ್ರೆ ಆಚೆ ಬಂದು ಮಳೆ ಬರ್ತಾ ಇದೆ. ಪಾಪ ನಮ್ಮ ಕಾರ್ ನೋಡಿ ಅಲ್ಲಿ ನಿಂತಿದೆ, ಮಳೇಲಿ ನೆನೀತಾ ಇದೆ ನೋಡಿ. ಇಲ್ಲಿ ನೋಡಿದರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಮಗು ಹಾಕುತ್ತಿದೆ. ಓಕೆ, ಇವಾಗ ಎದ್ದೊಳೋದು ಎದ್ಬಿಟ್ಟಿದ್ದೀನಿ. ಮೇಲ್ಗಡೆ ಹೆಂಗಿದೆ ಏನು ಅಂತ ನೋಡಿಲ್ಲ, ಸೊ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಸೊ ಸ್ಟೆಪ್ ಇದು. ಓ ಚಿಲಿ ಪಾಪ ಇನ್ನೂ ಏನು ಸೆಟಪ್ಪೇ ಮಾಡಿಲ್ಲ ಇವರು. ಇಲ್ಲಿಂದ ಹೆಂಗೆ ಕಾಣುತ್ತೆ ಮೇಲ್ಗಡೆ. ಅರ್ಜುನ್ ಅವರೆಲ್ಲ ಇನ್ನೂ ಮಲಗಿದ್ದಾರೆ, ಅವ್ರನ್ನ ತೋರಿಸ್ತೀನಿ ಬನ್ನಿ. ಪಜ್ಜು ಇಲ್ಲಿ ಈ ಕಡೆ ಅರ್ಜುನ್, ಅವನು ಯೋಗಿ, ಯಶಸ್. ಸೊ ಮಲಗಿದ್ದಾರೆ ಇನ್ನು. ಆಲ್ರೆಡಿ ಟೈಮ್ 8 ಗಂಟೆ. ಇನ್ನೊಂದು ಅವರಲ್ಲಿ ಹೋಗ್ಬೇಕು ಅಲ್ವಾ ಪಜ್ಜು? ಇನ್ನೊಂದು ಅವರಲ್ಲಿ ನಾವು ಓಡ್ತೀವಿ. ಇನ್ನು 1 ಅವರಲ್ಲಿ ನೀವು ಫಂಕ್ಷನ್ಗೆ ಹೋಗ್ತೀರಾ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
AB Vlogs.
ಇವಾಗ ಫುಲ್ಲು ಇವಾಗ ಎದ್ವಿ. ಆ್ಯಕ್ಚುಲಿ ವಿನು ಮತ್ತು ಫ್ಲವಿಟಾ ಇಬ್ಬರು ಸ್ವಲ್ಪ ಗಾಡೀಲಿ ಫಂಕ್ಷನ್ಗೆ ಹೋಗಿದ್ದಾರೆ. ಅದು ಹೆಂಗೆ ಹೋದ್ರು ಅಂತ ನಾನು ತಲೆ ಕೆಡ್ಸ್ಕೊಂಡಿದ್ರೆ ಇವನು ಆರಾಮಾಗಿ ರೇನ್ಕೋಟ್ ಹಾಕಿದ್ದಾರೆ ಅಂತಾನೆ.
ಓಕೆ, ಫುಲ್ಲು ಮಳೆ. ಬೆಳಗ್ಗೆ ಎದ್ದಿದ ತಕ್ಷಣ ಎಂಥ ಮಳೆ ಅಂದ್ರೆ ಧಾರಾಕಾರ ಮಳೆ. ನಮ್ಮ ಬೆಂಗಳೂರಲ್ಲಿ ಇರೋರ್ಗಂತೂ ಈ ತರ ಮಳೆ ಬರ್ತಾ ಇತ್ತಾ ಅನ್ನೋದೇ ಗೊತ್ತಿಲ್ಲ ಮಂಗಳೂರಲ್ಲಿ.
ಮಳೆ ಬರ್ತಾ ಇದ್ರು ಸೆಕೆ ಆಗ್ತಿದೆ.
ಅಲ್ಲ, ಅದು ಕೂಡ ಅದು ಕಾಮನ್, ಅದು ಮಂಗಳೂರಲ್ಲಿ ಅದು ಕಾಮನು. ಬಟ್ ಈ ತರ ಮಳೆ ನಮ್ಮ ಬೆಂಗಳೂರಲ್ಲಿ ನಾವು ನೋಡ್ಲೇ ಇಲ್ಲ ಅಲ್ಲ. ಮಳೆಗಾಲದಲ್ಲೂ ಇಂಥ ಮಳೆ ನಾವು ನೋಡ್ಲೇ ಇಲ್ಲ ಬೆಂಗಳೂರಲ್ಲಿ.
ಅಲ್ಲ, ನಿನ್ನೆ ಇದ್ದಕ್ಕಿದ್ದಂಗೆ ರಪ್ಪ ಅಂತ ಬಂದ್ಬಿಡ್ತು.
ಈಗ ನಿಜ ಇಲ್ಲಿ ಎಷ್ಟು ಚೆನ್ನಾಗೈತೆ ಅಂದ್ರೆ ಆರಾಮಾಗಿ ಕುತ್ಕೊಂಡು, ಎಷ್ಟು ಮಳೆ ಬಂದ್ರೆ ಈ ತರ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಏನಂತಾರೆ ನೇಚರ್ನ. ಈಗ ನಾನು ಅದನ್ನೇ ಮಾಡ್ತಾ ಇರೋದು. ಊರ್ಗೆ ಹೋದ್ರೆ, ಬೆಂಗಳೂರಿಗೆ ಹೋದ್ರೆ ಈ ಥರ ಎಲ್ಲ ನೋಡೋದಕ್ಕಾಗಲ್ಲ.
ಈ ಥರ ಎಲ್ಲ ಸಿಗಲ್ಲ.
ನಾವೇನೋ ಬಿಸಿಲಿ ಟೆನ್ಷನ್ ಅದು ಇದು ಇರುತ್ತೆ. ಓಕೆ, ಈಗ ರೆಡಿ ಆಗಬೇಕು. ಅಕ್ಕವರು ಫಂಕ್ಷನ್ ಹೋಗ್ತಿದ್ದಾರೆ, ನಾವು ಹೊರಡೋದು ಈಗ ಬ್ಯಾಂಗ್ಳೂರ್ಗೆ. ಓಕೆ, ಇವಾಗ ಫಸ್ಟ್ ರೆಡಿ ಆಗೋಣ.
ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ.
ಇವತ್ತು ಸಾಯಂಕಾಲ ಮಾಡ್ಬೋದು.
ಓಕೆ, ಬರ್ತೀವಿ ಅಕ್ಕ, ಹಂಗೆ ಹೊರಡ್ತೀವಿ.
ಹಾ ಓಕೆ, ಹೊರಟ್ರಾ?
ನೀವು ಬನ್ನಿ ಅಕ್ಕ
ಮತ್ತೆ
ಹಾ, ಬರ್ತೇನೆ ನೆಕ್ಸ್ಟ್.
ನೆಕ್ಸ್ಟ್ ನಮ್ಮ ಅಕ್ಕ ಅವರು ಬರ್ತಾರೆ ಬೆಂಗಳೂರಿಗೆ.
ಮನೆಗೆ. ಈ ಸತಿ ಬಂದರೆ ಮನೆಗೆ.
ಅದೇ ಬೆಂಗಳೂರು ಮನೆಗೇನೆ ಬರೋದು ಅವರು, ಹೇಳಿದ್ದೀನಿ ಆಲ್ರೆಡಿ. ಮತ್ತು
ಇಲ್ಲ, ಅಕ್ಕ ಅವರು ಈ ಸತಿ ಏನಕ್ಕೆ ಬಂದಿಲ್ಲ ಅಂದರೆ ನಾವು 4 ಜನ ಇರ್ತೀವಲ್ಲ.
ಹೌದು.
ಅದು ಮತ್ತೆ ಒಂದು ಕಣ್ಣು ಆಪ್ರೇಷನ್ ಮಾಡಿದ್ರು.
ಹೌದು, ಹತ್ತಿರ ಎಲ್ಲಿ ಆಗುತ್ತೆ ಹಾಗೆ ಇದು ಮಾಡೋಣ ಅಂತ ಹೇಳಿ.
ಓಕೆ, ನಾವಿನ್ನ ಹೊರಡ್ತಿದ್ದೀವಿ. ಸೊ ನೆಕ್ಸ್ಟು ಮೂವಿ ಸ್ಟಾರ್ಟ್ ಆಗೋಷ್ಟರೊಳಗೆ ಬಂದು ಹೋಗ್ತೀವಿ, ಅಕ್ಕನ್ನು ಮೀಟ್ ಮಾಡಿಕೊಂಡು.
ಒಂದೇ ದಿನಕ್ಕೆ ಬಂದರು. ಹೇಗೆ ಬಂದರು ಹೇಗೆ ಹೋದ್ರು ಗೊತ್ತೇ ಆಗ್ಲಿಲ್ಲ.
ಅದು ಅಕ್ಕ ಆಗಲ್ಲ, ಗೊತ್ತಾಗುತ್ತೆ ಹೇಗೆ ಹೇಗೆ ಬಂದರು ಹೇಗೆ ಹೋದ್ರು, ಅದೇ ಟೈಟ್ಲು.
ವ್ಲಾಗಲ್ಲಿ ಓ, ಕರೆಕ್ಟೇ ಆಯ್ತಲ್ಲ.
ಹೇಗೆ ಬಂದರು ಹೇಗೆ ಹೋದ್ರು.
ಓಕೆ ಅಕ್ಕ, ಹೊರಡೋದು ಇನ್ನು ನಾವು.
Okay okay, bye.
ಬಾಯ್ ಬಾಯ್.
ಸರಿ ಅಕ್ಕ, ಬರ್ತೀವಿ.
Bye.
ಬನ್ನಿ ಅಕ್ಕ, Next ಬರೋದಾ?
Bye bye. ಆಯ್ತಾಯ್ತು.
ಬರವಾ
ಅವ್ರಿಗೆ ನಾಚಿಕೆ ಅಜ್ಜಿಗೆ.
ಸಾಧು ಕೋಕಿಲ ಆಂಟಿ.
ಬಾವ ಸ್ನಾನಕ್ಕೆ ಹೋಗಿದ್ರು, Top secret.
ಹ್ಮ್.
ಬಾವಾ.
ಬನ್ನಿ ಎಲ್ಲರಿಗೂ ಮನೆಗೆ.
ನೆಕ್ಸ್ಟ್ ಬಂದಾಗ.
Bye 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 bye
ಬಾಯ್ ಅಕ್ಕ, ಬಾಯ್ ಬಾಯ್. ಬಾಯ್ ಅಕ್ಕ, ಹುಷಾರಾಗಿ ಓಡ್ ಬನ್ನಿ ನೀವು.
bye. ಆಯ್ತು, ಎಲ್ಲ ಆಯ್ತಾ? ಹೋಗುವಾಗ ಕಾಲ್ ಮಾಡಿ ರೀಚ್ ಆಗಿದ್ರೆ.
ಹಾಂ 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 ಸರಿ ಅಕ್ಕ, ಬಾಯ್ ಬಾಯ್.
ಬಾಯ್ ಬಾಯ್.
ಓಕೆ, ಇವಾಗ ನಾವು ಡೈರೆಕ್ಟು ನಮ್ಮ ಮಾಮವ್ರ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಅವ್ರ ಹತ್ರ ಮಾತಾಡ್ಕೊಂಡು ಹಂಗಿಂದ ಹಂಗೆ ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಬನ್ನಿ.
ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀವಿ ಬನ್ನಿ.
ಆಯ್ತಣ್ಣ,
ಹೋಗಿ
ನೆಕ್ಸ್ಟ್ ಬಾಯ್
ಬಾಯ್, ಬರೋಣ. ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್. ಬಾಯ್. ಬಾಯ್. ಇಲ್ಲೇ ನಿಮ್ಮನ್ನ ಕರ್ಕೊಂಬರ್ಲಿ ಕಣ.
ಬಾಯ್ ಬಾಯ್.
ಅಕ್ಕ, ಇದೆಲ್ಲ ಸ್ಲೋ ಮೋಷನ್ ಆಗಿ. ಬಾಯ್. ಹೋಣ.
ಹಾಂ,
ಎಲ್ಲ ಹೋದ, ಎಲ್ಲ ಹೋಗ್ತಿದ್ಯಾ ನೀನು?
ಎಲ್ಲೋದ್ನಪ್ಪ?
ರೋಗಿ ರೋಗಿ.
ಇನ್ನೊಂದು ಬ್ಯಾಗ್ ಎತ್ಕೊಂಬ. ಅವ್ರ ಮನೆ ಹಿಂದ್ಗಡೆ ಕಾರ್ ಪಾರ್ಕಿಂಗ್ ಮಾಡಿದ್ವಿ, ನೋಡ್ಬೋದು. ಏನಕ್ಕೆ ಅಲ್ಲಿ ಅಷ್ಟು ಮುಂದೆ ನಿಲ್ಲಿಸಿರೋದು ಅಂದರೆ, ಇಲ್ಲಿ ಕಾರ್ ನಿಲ್ಲಿಸಿ ಮಳೆಯಲ್ಲಿ ಕುಸ್ತೋಗಿತ್ತಂತೆ ಟೈರ್ ಒಳಗಡೆ. ಸೊ ಇವಾಗ ನಮ್ಮ ಕಾರ್ನ ತೆಗಿತಾ ಇದ್ದೀವಿ. ಹುಷಾರಾಗಿ ತೆಗಿಬೇಕು ಇಲ್ಲಿ, ಯಾಕಂದರೆ ಟೈರ್ ಒಳಗಡೆ ಕುಸಿಯುತ್ತೆ. ಇಲ್ಲೆಲ್ಲ ನೋಡಿ ಮನೆಗಳೆಲ್ಲ ಹೆಂಗಿದೆ. ಆಗುತ್ತೆ ಆಗುತ್ತೆ.
ಓಕೆ, ಫೈನಲಿ ಹೊರಟ್ವಿ. ಈಗ ಕಾರಲ್ಲಿದ್ದೀವಿ ನಾವು. ಕಾರಲ್ಲಿ ಹೋಗ್ತಾ ಹೋಗ್ತಾ ನಿಜ ರೋಡ್ ಎಷ್ಟು ನೋಡಿ ರೋಡ್ ಇದು.
ಚಿಕ್ಕ ಚಿಕ್ಕ ಕೈ, ಚಿಕ್ಕ ಚಿಕ್ಕ ಕಾಲ್, ಹಂಗೆ.
ಓಕೆ, ಈಗ ಡೈರೆಕ್ಟ್ ನಾವು ವೇಣು ಹುಷಾರ್, ಲೆಫ್ಟಲ್ಲಿ ನೋಡ್ಕೊ, ಲೆಫ್ಟಲ್ಲಿ ಹಳ್ಳ ಐತೆ ಬರ್ಬೇಡ. ಸೊ ಈಗ ಸೀದಾ ನಾವು ಇದು ಯಾವುದಾದ್ರು ವೇಣು, ಪಣಂಬೂರ
ಅಲ್ಲ, ಬಂದರ್.
ಬಂದರ್ಗ ಈಗ?
ಹಾಂ, ಈಗ ಬಂದರ್ ಪೊಲೀಸ್ ಸ್ಟೇಷನ್.
ಓ, ಬಂದರ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದೀವಿ ಈಗ ನಾವು. ಸೊ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಒಟ್ಟಿಗೆ ಸಿಗ್ತೀವಿ.
ಫುಲ್ ಕಂಪ್ಲೀಟ್
ಇದು ಇನ್ಕ್ಲೂಡಿಂಗ್ ಡೈಲಾಗ್ ಅಲ್ಲ ಇದು?
ಹಾಂ, ಗೊತ್ತು. 300 ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಮತ್ತು PRK ಪ್ರೊಡಕ್ಷನಲ್ಲಿ ರಿಲೀಸ್ ಮಾಡಿಸ್ಬೇಕು ಅಂತಲೂ ಮಾತಾಡಿದ್ದೀವಿ.
ಹ್ಞೂ ರಿಲೀಸ್ ಮಾಡಿದ್ರೆ ಅವರು?
ಹಾಂ, ಸ್ವಾಮಿ ಅಂತ ಇದ್ದಾರೆ ಮ್ಯಾನೇಜರು.
ಹ್ಞೂ
ಅವ್ರಿಗೆ ಕಂಟೆಂಟ್ ತುಂಬ ಇಷ್ಟ ಆಗಿದೆ, ತುಂಬ ಇಷ್ಟ ಆಗಿದೆ.
ಹ್ಞೂ
PRK
ಗೊತ್ತಾಯಿತು ಗೊತ್ತಾಯಿತು. ಮೊನ್ನೆ ನನಗೆ ಸುಧಾಕರ್ ಹೇಳ್ತಿದ್ರು, ಯಾರೋ ಒಬ್ಬರು ನಮ್ಮವ್ರು ಲೇಡಿ ಬಂದಿದ್ರಂತೆ, ಮೊನ್ನೆನೇ ಶೂಟ್ ಮಾಡಿದ್ದೀನಿ ಅಂತ ಹೇಳಿ.
ಓಕೆ, ಇವಾಗ ಹೊರಡ್ತಿದೀವಿ. ಅಂಕಲ್ ಹತ್ರ ಎಲ್ಲ ಮಾತಾಡಿದ್ವಿ. ಸೊ ಮೂವಿದು ಸ್ಕ್ರಿಪ್ಟು ಅವ್ರಿಗೆ ತೋರಿಸಿರ್ಲಿಲ್ಲ, ಸ್ಕ್ರಿಪ್ಟ್ ಎಲ್ಲ ತೋರಿಸಿ ಮತ್ತು ಅವ್ರ ಹತ್ರ ಮಾತಾಡಿ ಈಗ ಹೊರಡ್ತಾ ಇದ್ದೀವಿ. ಓಕೆ, ಈಗ ಫಸ್ಟು ಟಿಫನ್ನು ಏನಾದ್ರು ನೋಡೋಣ, ಟಿಫನ್ ಮಾಡೋಣ ಬನ್ನಿ.
ಎಷ್ಟು? ಎಷ್ಟು? ಅಲ್ಲ, ಎಷ್ಟು ಎಷ್ಟು?
ಕಾಲು ಕೆಜಿ 70.
ಅಲ್ಲ, 100 ರೂಪಾಯಿ.
100 ರೂಪಾಯಿ ಸರ್.
ಏನಾಯ್ತು ಗೊತ್ತಾ, ಬರ್ಬೇಕಾದ್ರೆ ಸಿಂಪಲ್, ನೀವು ಬುದ್ಧಿವಂತರು ಕೂತಿದ್ರಲ್ಲ ಹಿಂದೆ, ನಮಗೆ ರೋಡ್ ಕನ್ಫ್ಯೂಸ್ ಮಾಡಿಸ್ಬಿಟ್ಟು 20 ಕಿಲೋಮೀಟರ್ ಎಕ್ಸ್ಟ್ರಾ ಕರ್ಕೊಂಡ್ಬಂದವ್ರೆ. ಈಗ ಶಿರಡಿ ಘಾಟು ಆದ್ರೆ ಬಂದಿದ್ದೀವಿ, ಎಷ್ಟೋ ದೂರ ಬಂದಿದ್ದೀವಿ. ಮೊನ್ನೆ ನೈಟು ಇಲ್ಲೇ ಮಲಗಿದ್ವಿ, ನಿನ್ನೆ ನೈಟಾ?
ಹಾ, ಮೊನ್ನೆ ನೈಟ್ ಇಲ್ಲೇ 1 ಅವರ್ ಮಲ್ಕೊಂಡು ಹೋಗಿದ್ದು.
ಮೊನ್ನೆ ನೈಟು ಇಲ್ಲೇ ಇಲ್ಲಿ ಒಂದು ಅರ್ಧ ಗಂಟೆ ಮಲಗಿದ್ವಿ ಇಲ್ಲಿ ಕಾರ್ ಹಾಕ್ಬಿಟ್ಟು. ಸೊ ಇಲ್ಲಿ ಇವಾಗ ಶಿರಡಿ ಘಾಟ್ಗೆ ಈಗ ನಾವು ಟಚ್ ಆದ್ವಿ. ಇಲ್ಲಿಂದ ಈಗ ಹಾಸನ್ಗೆ ಹೋಗಿ ಹಾಸನಲ್ಲಿ ಊಟ ಗೀಟ ಮಾಡ್ಕೊಂಡು ಹೊರಟ್ವಿ.
ಅರ್ಜುನಣ್ಣ ಏನೋ ಮಾಡ್ತಿದಾರ?
ತಿನ್ನಿಸ್ತೀನಿ ತಿನ್ನು. ಅದೆಷ್ಟು ಚೆನ್ನಾಗಿ ತಿಂತಾ ಇದ್ ಗೊತ್ತಾ ಅಲ್ಲಿಂದ. ಇಷ್ಟ ಆಯ್ತು.
ಓಕೆ, ಇವಾಗ ನಾವು ಮಂಗಳೂರಿಂದ ಬಂದ್ವಿ. ಇವಾಗ ಹಾಸನಕ್ಕೆ ಬಂದ್ವಿ.
ಹಾಸನಲ್ಲಿ ಇದೀವಿ.
ಹಾಸನಲ್ಲಿ ಮಂಗಳೂರಿಂದ ಬಂದು ಇವಾಗ ಹಾಸನ.
ಹಾಸನಲ್ಲಿ ಪಿಳ್ಳೆ ಮೆಸ್ ಅಂತ ಒಂದು ಫೇಮಸ್ ಹೋಟೆಲ್ ಇದೆ, ಅಲ್ಲಿ ತಿನ್ನೋಣ ಅಂತ ಬಂದಿದ್ದೀವಿ.
ತೋರ್ಸಲ್ಲಿ. ಆ್ಯಕ್ಚುಲಿ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನ ಹೇಳಿದ್ರು ಹಾಸನ್ನವರು, ಇಲ್ಲಿ ಪಿಳ್ಳೆ ಮಸ್ ಅಂತ ಇದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಅಂತ. ಸೊ ಬಂದಿದ್ದೀವಿ, ನೋಡೋಣ. ಆ್ಯಕ್ಚುಲಿ ನಾವು ಅವತ್ತು ಸೋಮವಾರ ಬಂದಿದ್ವಿ, ಅವತ್ತು ಸಿಗಲಿಲ್ಲ ನಮಗೆ. ಇವತ್ತು ಅದಕ್ಕೆ ಇವತ್ತು ಸಂಡೇ ಬಂದಿದ್ದೀವಿ. ಓಕೆ, ಹೋಗೋಣ ಒಳಗಡೆ, ನೋಡೋಣ ಹೆಂಗಿದೆ, ಏನು ಟೇಸ್ಟು, ಏನೇನು ಸಿಗುತ್ತೆ ಅಂತ. ವಾಸನೆ ಘಮ ಘಮ ಅಂತಿದೆ, ಚೆನ್ನಾಗಿದೆ. ಇವರು ಒಲೆಯಲ್ಲಿ ಮಾಡಿದಾರಲ್ಲ, ಫ್ಲೇವರು ಕಾಣಿಸ್ತಿದೆ.
ಏನಪ್ಪ ಮಾತಾಡು.
ಅದೇ ಆ್ಯಕ್ಚುಲಿ ಇವತ್ತು ಉಪವಾಸ ನಾನು, ಅದಕ್ಕೆ ಏನು ತಿಂದಿಲ್ಲ, ಫಾಸ್ಟಿಂಗ್ ಇದ್ದೀನಿ.
ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ.
ಮಟನ್ ಅಂತ ಬಂದಿದೆ. ಈಗ ಇಷ್ಟೇ, ಇದನ್ನ ತಿನ್ಬಿಟ್ಟು ಇನ್ನು ಸಿಗ್ತೀನಿ ನಿಮಗೆ. ಓಕೆ, ಬಿರಿಯಾನಿ ತಿನ್ಕೊಂಡ್ ಬಂದ್ವಿ. ಸೊ ನಮಗೆ ಮತ್ತೆ ಇನ್ನೊಂದು ನಮ್ಗೆ ಇಷ್ಟ ಆಗಿದೆ ಏನು ಗೊತ್ತಾ, ಇಲ್ಲಿ ರೈಸು, ವೈಟ್ ರೈಸು ಎಷ್ಟು ಬೇಕಾ ತಿಂದ್ರು ಫ್ರೀ, ಅನ್ನದಾತ ಸುಖಿ ಭವ.
ಚೆನ್ನಾಗಿತ್ತು ಊಟ. ಮತ್ತೆ ಎಷ್ಟೇ ತಿಂದ್ರು ಫ್ರೀ. ಅನ್ನದಾತ ಸುಖಿ ಭವಂತು.
ಬಟ್ ನಾನು ಫಾಸ್ಟಿಂಗ್ ಇದ್ದೀನಿ, ಏನು ತಿನ್ನಕ್ಕಾಗಲ್ಲ. ಮತ್ತೆ ಹೊಟ್ಟೆ ತುಂಬ
ಕತ್ತೆ ಹೊಡೆದಂಗ್ ಹೊಡೆದ ಎರಡೆರಡು ಸತಿ ರೈಸ್ ಹಾಕಿಸ್ಕೊಂಡು.
ಫಾಸ್ಟಿಂಗ್. ಮಟನ್ ಬಿರಿಯಾನಿ ತಿನ್ನಲ್ಲ ಅಂದ, ಮಟನ್ ಬಿರಿಯಾನಿ ರೈಸ್ ತಿಂದ. ಮತ್ತೆ ಮಟನ್ ಸಾರು ತಿನ್ನು, ಮಟನ್ ಸಾರು ತಿನ್ನಲ್ಲ ಅಂತ ಅಂದ, ಮಟನ್ ಸಾರು ತಿಂದ.
ಅಂತ ಹೇಳಿ ಮೋಸ ಮಾಡಿ ತಿನ್ಸಿದ್ದಾರೆ. ಅದು ಅಷ್ಟೇ ಮೋಸ ಮಾಡಿ ತಿನ್ಸಿದ್ದಾರೆ.
ಆಕ್ಚುಲಿ ಭಯ ಇಡ್ಸಿ.
ಸೊ ಇವಾಗ ಹಾಸನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಮಾವಿನ ಹಣ್ಣು ತಗೊಳ್ಳೋಣ ಅಂತ ಗಾಡಿ ನಿಲ್ಸಿದ್ವಿ.
ನೋಡಿ ಚೆನ್ನಾಗಿದೆ.
ಓಕೆ, ಇವಾಗ ನಾವು ಜಸ್ಟ್ ಜಸ್ಟ್ ಅಲ್ಲ, 1 ಅವರ್ ಆಯಿತು ಬಂದು. ಫುಲ್ಲು ಟಯರ್ಡ್ ಆಗಿಬಿಟ್ಟು ಇವಾಗ ಸ್ವಲ್ಪ ಸ್ಟುಡಿಯೋ ಹತ್ರ ಹೋಗ್ಬೇಕು. ಎಷ್ಟು ಶುಕ್ರವಾರ ಬೀಗ ಹಾಕಿದ್ದು, ಇನ್ನೂ ಸ್ಟುಡಿಯೋನ ಓಪನ್ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಸ್ಟುಡಿಯೋ ಹತ್ರ ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ಬರ್ತೀವಿ. ನಾಳೆ ಓಪನ್, ಅದೇ ನಾಳೆ ಸ್ಟುಡಿಯೋ ಇದೆ, ಸೊ ನಾಳೆ ಡ್ಯಾನ್ಸ್ ಇದೆಯಲ್ಲ ಅದಕ್ಕೆ.
ರೇಗಿಸ್ತಾ ಇದ್ದೀನಿ.
ಇವರು ಬರ್ಬೇಕಂತೆ ನಮ್ಮ ಜೊತೆ.
ಸೊ ಇವಾಗ ಹೋಗಿ ಸ್ಟುಡಿಯೋ ಹತ್ರ ಸ್ವಲ್ಪ ಕ್ಲೀನ್ ಗೀನ್ ಇದ್ರೆ ಕ್ಲೀನ್ ಮಾಡಿಸ್ಬೇಕು.
ಮತ್ತು ಇನ್ನೂ ಒಂದು ತುಂಬ ಚೆನ್ನಾಗಿತ್ತು ಮಂಗಳೂರು ಟ್ರಿಪ್ಪು. ಆದರೆ ಏನಂದರೆ ಮಾ, ನಾವು ಫಸ್ಟ್ ಟೈಮ್ ಹೋದ್ವಿ ಗೊತ್ತಾ, ಅದೇ ಟೈಮೇ ನಾವು ಇವತ್ತು ಈ ಸತಿ ಹೋಗಿದ್ದು.
ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು.
ಜುಲೈ ಹೋದ ವರ್ಷ.
ಇದೇ ಟೈಮಲ್ಲೇ ಹೋಗಿದ್ದು ನಾವು.
ಮಳೆನಾ ಆ ಕಡೆ ಎಲ್ಲ ಫುಲ್?
ಫುಲ್ಲು ಮಳೆ.
ಹೆವಿ ಮಳೆ ಕಣಮ್ಮ.
ತುಂಬ ಮಳೆ.
ವಿಡಿಯೋ ಮಾಡಿದೀನಿ ನೋಡು, ಏನ್ ಮಳೆ ಗೊತ್ತಾ?
ನಾವು ಹೋಗಿದ್ದು ಒಂದು ವರ್ಷ ಆಯ್ತು ಹೋಗಿ ಬಂದು.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀವಿ ನಿಮ್ಮ ಜೊತೆ. ಅಲ್ಲಿವರೆಗೂ
Bye bye.
Take care, love you all.
Bye.